15 ಸೀಟಾರು ನಾವು ನಿರೀಕ್ಷೆಯನ್ನು ನಾವು ಮಾಡಿದ್ದು. ಇದ್ರ ಬಗ್ಗೆ ನಾವು ಮತದಾರ ತೀರ್ಪನ್ನು ಒಪ್ಕೊಂಡಿದ್ದೇವೆ. ಮತದಾರ ಏನು ತೀರ್ಪು ಕೊಟ್ಟಿದ್ದಾನೋ ಬೇಕಾದಷ್ಟು ಇರ್ಬೋದು, ಆದರೆ ಹೊಸ ಮುಖಗಳಿಗೆ ಅವಕಾಶ ಮಾಡಿಕೊಟ್ಟು, ಹೆಣ್ಮಕ್ಳಿಗೆ 6 ಜನ ಹೆಣ್ಮಕ್ಳಿಗೆ ಅವಕಾಶ ಮಾಡಿಕೊಟ್ಟು ಅದರಲ್ಲಿ ಇಬ್ಬರು ಗೆದ್ದಿದ್ದಾರೆ. ಸೊ ಇಡೀ ರಾಜ್ಯದಲ್ಲಿ ಒಗ್ಗಟ್ಟಿನ ಎಲೆಕ್ಷನ್ ಮಾಡಿದ್ದೇವೆ. ಭಾಳ ಏನು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, 2 ಸೀಟು 3 ಸೀಟು ಅಂತಿದ್ರು, ಮೀಡಿಯಾರು 2 ಸೀಟು 3 ಸೀಟು ಅಂತ ತೋರಿಸ್ತಾ ಇದ್ರು. ಆದರೆ ಅದೆಲ್ಲ ತಳಕ ಪಳಕಾಗಿ ಕೊನೆಗೆ 9 ಸೀಟ್ ಬಂದಿದೆ. 9 ಸೀಟ್ ಬಂದರೂ ಕೂಡ ನನಗೆ ಸಮಾಧಾನ ತಂದಿಲ್ಲ. ಇರೋ ವಿಚಾರ ಹೇಳ್ತೀನಿ ನಾನು. We might have improved. ಇನ್ನು ನಮಗೆ 5-6 ಸೀಟ್ ಗೆಲ್ಲಲಿಕ್ಕೆ ನಮ್ಗೆ ಅವಕಾಶ ಇತ್ತು. ಸೊ ಅದಕ್ಕೆ ನಾವೆಲ್ಲಿ ತಪ್ಪಿದ್ದೇವೆ, ಯಾಕೆ ಜನ ನಮ್ಮನ್ನು ಕೈ ಹಿಡಿದಿಲ್ಲ, ಕಾರಣ ಏನು, ಇಲ್ಲಿ ಯಾವ ಮೋದಿ ವೇವ್ ಕಾಣಲಿಲ್ಲ, ನಮ್ಮ ಪ್ರೋಗ್ರಾಮ್ಸ್ ಎಲ್ಲ ಭಾಳ ಇಂಪ್ಲಿಮೆಂಟ್ ಮಾಡಿದ್ದು, ಆಮೇಲೆ ಇಡೀ ರಾಜ್ಯದಲ್ಲಿ ಭಾಳ ಒಗ್ಗಟ್ಟಿನ ಪ್ರದರ್ಶನ ಇತ್ತು. ನಮ್ಮ ಪಾರ್ಟಿಲಿ BJP ಥರ ಭಿನ್ನಾಭಿಪ್ರಾಯಗಳು ಇರಲಿಲ್ಲ. ಎಷ್ಟೋ ಜನ ಅವರು ಸಿಟ್ಟಿಂಗ್ ಕ್ಯಾಂಡಿಡೇಟ್ಸ್ಗೆ ಅವರು ಟಿಕೆಟ್ ಕೊಟ್ಟಿಲ್ಲ, ಎಲ್ಲ ನ್ಯೂಸ್ ಪೇಸ್ ಹಾಕಿದ್ರು. ಸೊ ಭಾಳ ಅಲ್ಲಿ ಗೊಂದಲ ಇತ್ತು. ಆದರೂ ಒಂದು ಮೋದಿಯವರ ನಾಯಕತ್ವನೋ ಏನೋ ಒಟ್ಟೊಳಗೆ ಅವರು ಒಂದು ಬಂದಿದೆ. ಸೊ ನಾವು ಅದನ್ನು ಎಲ್ಲಿ ನಾವು ಎಡವಿದ್ದೇವೆ, ಏನು ಮಾಡಬೇಕು, ಮುಂದಕ್ಕೆ ಯಾವ ರೀತಿ ಅದನ್ನು ಸರಿ ಮಾಡಿಕೊಳ್ಬೇಕು ಅಂತೇಳಿ ಒಂದು ಸತ್ಯ ಶೋಧನಾ ಸಮಿತಿ ಕೂಡ ಆ ವಿಭಾಗಗಳಿಗೆ ಹೋಗಿ 4 ಡಿವಿಷನಲ್ಲೂ ಕೂಡ ಕಲ್ಯಾಣ ಕರ್ನಾಟಕದಲ್ಲಿ ನಾವು ಸಂಪೂರ್ಣವಾಗಿ ಗೆದ್ದಿದ್ದೇವೆ.
4 ಡಿವಿಷನ್ ಹಿರಿಯ ನಾಯಕರು
ಬಟ್ ಬೇರೆ ಕಡೆ ಎಲ್ಲ ಕೂಡ ಹೋಗಿ ಒಂದು ಪರಿಶೀಲನೆ ಮಾಡಿಕೊಂಡು ಬರುವಂಥ ಒಂದು ವ್ಯವಸ್ಥೆ ಆಗಬೇಕು ಅಂತ ಒಂದು ಕಮಿಟಿ ರಚನೆ ಮಾಡಿ ಅವ್ರನ್ನ ನಾವು ಕಳಿಸ್ಕೊಡ್ತೇವೆ.
ಕಮಿಟಿ
ಸೀನಿಯರ್ಸ್ ಮೆಂಬರ್ಸ್ನ ಕಳಿಸ್ಕೊಟ್ಟು ಯಾವ ಥರದ ಗೊಂದಲನೂ ಇಲ್ಲದೆ,
ಕಾನ್ಸ್ಟಿಟ್ಯೂನ್ಸಿ ಬಂದಿದೆ.
ಯಾವ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಜಾಸ್ತಿ ಬಂದಿದೆ, ಯಾವ ಕಾನ್ಸ್ಟಿಟ್ಯೂನ್ಸಿ ಕಡಿಮೆ ಬಂದಿದೆ,
ಬರಲಿ ಬರಲಿ.
ಏಂತಕ್ಕಾಯಿತು ಅಂಥೇಳಿ ಚರ್ಚೆ ಮಾಡಲಿಕ್ಕೆ ಒಂದು ಸಮಿತಿ ಒಂದು ರಿಪೋರ್ಟನ್ನು ರೆಡಿ ಮಾಡಲಿಕ್ಕೆ. ಯಾಕೆಂದರೆ ಈ ಮಧ್ಯದಲ್ಲಿ ನಮ್ಮ AICC ಕೂಡ ಎಲ್ಲ ರಾಜ್ಯಗಳಲ್ಲೂ ಕೂಡ ಒಂದು ಟೀಮನ್ನು ರಚನೆ ಮಾಡಿದ್ದಾರೆ.
ಫ್ಯಾಕ್ಟ್
ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಕೂಡ ರಚನೆ ಮಾಡಿದ್ದಾರೆ. ಆ ಟೀಮು ಇಲ್ಲಿಗೆ ಬರ್ತಾ ಇದೆ. ಅವರು ಎಲ್ಲ ಕಡೆ ಪ್ರವಾಸ ಮಾಡಲಿಕ್ಕೆ ಭಾಳ ಕಷ್ಟ ಆಗ್ತದೆ. ಆದ್ದರಿಂದ ನಾವೆಲ್ಲ ಅದನ್ನು ಆತ್ಮಲೋಕ ಮಾಡಲಿಕ್ಕೆ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ಮುಂದೆ ಪ್ರೆಸೆಂಟ್ ಮಾಡಲಿಕ್ಕೆ ಅವರು ಇಡೀ ರಾಜ್ಯನ ಪ್ರವಾಸ ಮಾಡೋಕ್ಕೆ ಕಷ್ಟ ಆಗ್ಬೋದು. ಸೊ ಅದಕ್ಕೆ ಒಂದು ಟೀಮನ್ನು ನಾವು ಕಳಿಸ್ಲಿಕ್ಕೆ 4 ಟೀಮ್ ಮಾಡಿ ನಾವು ಕಳಿಸ್ಕೊಡ್ತಾ ಇದ್ದೇವೆ.
4 ಮತ್ತು ಡಿವಿಷನಲ್ ಮೀಟಿಂಗ್ಸ್.
ಸೊ ಆಮೇಲೆ ಡಿವಿಷನ್.